ಕುಣಿಗಲ್ನ ಮಾಜಿ ಸಂಸದರ ಕಚೇರಿಯಲ್ಲಿ ಕಾಂಗ್ರೆಸ್ ಮುಖಂಡರು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಮಾತನಾಡಿದರು. ಎಂಎಲ್ಸಿ ಆಗಿರುವಂತಹ ರಾಜೇಂದ್ರ ಅವರು ಕುಣಿಗಲ್ ಹೇಮಾವತಿ ಲಿಂಕ್ ಕೆನಾಲ್ ವಿಚಾರದ ಬಗ್ಗೆ ಎಂದಿಗೂ ಕೂಡ ಮಾತನಾಡುತ್ತಿಲ್ಲ. ನೀವು ಗೆಲುವಿನ ಸಂದರ್ಭದಲ್ಲಿ ಕಾಂಗ್ರೆಸ್ನ ಪುರಸಭಾ ಸದಸ್ಯರು, ಗ್ರಾಮ ಪಂಚಾಯಿತಿಯ ಕಾಂಗ್ರೆಸ್ನಿಂದ ಗೆದ್ದಿರುವಂತಹ ಸದಸ್ಯರುಗಳು ತಮಗೆ ಮತವನ್ನ ನೀಡಿ ತಮ್ಮನ್ನ ಗೆಲ್ಲಿಸಿದ್ದಾರೆ. ಹಾಗಾಗಿ ಕುಣಿಗಲ್ ತಾಲೂಕಿಗೆ ಹೇಮಾವತಿ ಲಿಂಕ್ ಕೆನಾಲ್ ನೀರನ್ನು ಹರಿಸುವುದರ ಜವಾಬ್ದಾರಿ ನಿಮ್ಮ ಮೇಲೆಯೂ ಕೂಡ ಇದೆ ಎಂದು ಕಾಂಗ್ರೆಸ್ ಮುಖಂಡರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆಯನ್ನ ನೀಡಿದ್ದಾರೆ.
ಮಾಜಿ ಸಂಸದರ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಪ್ಪಾ ಅಂತಂದ್ರೆ, ಮೂಲತಃ ನೀರಾವರಿ ವಿಚಾರ. ಈಗ ನೀವು ಅಲ್ಲೇ ಮೂರ್ನಾಲ್ಕು ದಿವಸದಿಂದ ಗಮನಿಸ್ತಿರ್ಬೋದು. ಮೂರ್ನಾಲ್ಕು ದಿವಸ ಅನ್ನೋದಕ್ಕಿಂತ ಒಂದು ವಾರದಿಂದ ನಮ್ಮ ಹಿರಿಯರ ಸಚಿವರಾದ ಕೆ.ಎನ್. ರಾಜಣ್ಣ ಅವರು ಮತ್ತೆ ನಿನ್ನೆ ನಮ್ಮ ವಿಧಾನ ಪರಿಷತ್ ಸದಸ್ಯರ ರಾಜಣ್ಣ ಅವರ ಮಗ ಟಿಕೆಟ್ ಕೊಟ್ಟರು. ಲಾಕ್ಡೌನ್ ಟೈಮು, 20, 21 ಟೈಮು ಯಡಿಯೂರಲ್ಲಿ ನಾವು ನಮ್ಮ ಭಾಗದ ಜನಪ್ರತಿನಿಧಿಗಳು, ಪಂಚಾಯತಿ ಮೆಂಬರು, ಮುನ್ಸಿಪಾಲಿಟಿ ಮೆಂಬರ್ಗಳನ್ನೆಲ್ಲ ಸೇರಿಸಿ ಯಡಿಯೂರು ಚೌಟ್ರಿಲಿ ಮೀಟಿಂಗ್ ಕರೆದ್ರು. ಸಿದ್ದರಾಮಯ್ಯನವರು ವಿರೋಧ ಪಕ್ಷ ನಾಯಕರು ಬಂದಿದ್ರು. ಮುನಿಯಪ್ಪನವರು, ನಾನು ಬ್ಲಾಕ್ ಕಾಂಗ್ರೆಸ್ ಸದ್ಯಾಗಿ ಹೇಳಕ್ ಪ್ರಯತ್ನ ಪಡ್ತೀನಿ. ನಮ್ಮ ರಾಜಣ್ಣ ಅವರು ಅದನ್ನ ನೆನೆಸ್ತಾ ಇದ್ದೀನಿ, ರಾಜಣ್ಣ ಅವ್ರಿಗೆ, ರಾಜಣ್ಣ ಅವ್ರು ನೆನೆಸ್ತಾ ಇದ್ದೀನಿ. ಆವತ್ತು ನಡೆದ ವಿದ್ಯಮಾನ ನಮ್ಮ ಮುನಿಯಪ್ಪನವ್ರು ಭಾಷಣ ಮಾಡೋಕೆ ಮೈಕ್ ಇಡ್ಸ್ಕೊಂಡ್ರು. ನಂತರ ಮೈಕ್ನ ನಾನು ಅವ್ರು ಇಟ್ಕೊಂಡು ಹಂಗೆ ಮಾತಾಡ್ತಾ ಇದ್ರು. ಮಾಸ್ಕ್ ಹಾಕಳೆ ನೀರ ಅಂತ, ಮಾಸ್ಕ್ ಹಾಕಳೆ ಅಂತ ಹೇಳಿ ಮಾಸ್ಕ್ ಇರ್ಲಿಲ್ಲ ಅವತ್ತು. ನಾವು ತರಿಸಿ ಹಾಕ್ಸ್ಕೊಂಡು ಭಾಷಣ ಮಾಡಿಸಿ ಓಟ್ ಹಾಕ್ಸಿರೋದು ಅವ್ರಿಗೆ. ನಾವು ಕೇಳೋ ಹಕ್ಕದೆ ಅವ್ರಿಗೆ. ಯಾಕಂದ್ರೆ ಅವ್ರು ನಮ್ಮ ಜನಪ್ರತಿನಿಧಿ, ನಮ್ಮ ತಾಲೂಕಿನ ಆಗುಹೋಗುಗಳನ್ನ ಏನು ಎತ್ತ ಅಂತ ಬಂದು ಅವ್ರು ವಿಚಾರ ಮಾಡೋದು ಅವ್ರ ಜವಾಬ್ದಾರಿ. ನಮ್ಮ ಸ್ನೇಹಿತರು ಯಾರೋ ಮಾಡಿದ್ರಂತೆ ಅದನ್ನ. ಈಗ ಏನ್ ಹೇಳ್ತಾರೆ, MLA ಅವ್ರು ಹೇಳಿ ಮಾಡ್ತಾರೆ. MLA ಅವರು ಹೇಗೆ ಮಾಡ್ತಾರೆ? ನಮ್ಗೆ ಕಷ್ಟ ಆದಾಗ ನಾವು MLA ಅವ್ರನ್ನೂ ಕೇಳಬೇಕು, ಸರ್ಕಾರನೂ ಕೇಳಬೇಕು, MLC ಅವ್ರನ್ನ ಕೇಳಬೇಕು. ಯಾರೋ ಜನಪ್ರತಿನಿಧಿಗಳು, ಕಾರ್ಯಕರ್ತರು ಇರ್ಬೋದು, ರೈತರು ಇರ್ಬೋದು, ಕೇಳಿದಾರೆ ಏನಂತ, ಸರ್ ನೀವು ಹಿಂಗೆ ವಿರೋಧ ಮಾಡೋದು ಸರಿನಾ? ನಮ್ಮ ಭಾಗದ ನೀರನ್ನ ಯಾಕೆ ವಿರೋಧ ಮಾಡ್ತೀರಿ? ಹೇಮಾವತಿ ಲಿಂಕ್ ಕೆನಾಲ್ಗೆ ನಾವು ನೀರು ತರೋದು ಬೇಡವಾ ಅಂತ ಕೇಳಿದ್ರೆ, ಅದನ್ನೇ ಅವರು ಸಿದ್ದರಾಮಯ್ಯ ಅವ್ರು ಹೇಳ್ತೀನಿ ಧಮಕಿ ಹಾಕ್ತಾರೆ ಅಂತ. ನಾವು ಸಾರ್ವಭೌಮತ್ವದಲ್ಲಿದ್ವಾ, ಪ್ರಜಾಪ್ರಭುತ್ವದಿಲ್ಲ. ನಮ್ಮ ಜನಪ್ರತಿನಿಧಿ ನಾವು ನೀರು ಯಾಕೆ ವಿರೋಧ ಮಾಡ್ತೀರಿ, ನೀರು ಬರಕ್ಕೆ ಅವಕಾಶ ಮಾಡಿಕೊಡು ಅಂತ ಕೇಳುತ್ತೆ ಧಮಕಿನದಾದ್ರೆ ಇನ್ ಯಾವ ತರ ಇರ್ಬೇಕು? ನಾವು ಎಲ್ಲಿದ್ದೀವಿ, ಯಾವ ಕಾಲದಲ್ಲಿ ಇದೀವಿ ಅಂತ ನಾವು ಯೋಚನೆ ಮಾಡ್ಕೊಳ್ಳೋಂತ ಪರಿಸ್ಥಿತಿ ಬಂದ್ಬಿಡುತ್ತೆ. ಈಗ ದಯಮಾಡಿ ರಾಜೇಂದ್ರ ಅವ್ರಿಗೆ ಮತ್ತೆ ರಾಜಣ್ಣ ಅವ್ರಿಗೆ ನಮ್ಮ ಕಳಕಳಿ ಮನವಿ. ನಾವು ಇದನ್ನ ರಾಜಕಾರಣಗೊಳಿಸಕ್ಕೆ ಇವತ್ತು ನಿಮ್ಮ ಹೇಳಿಕೆಯನ್ನ ಪತ್ರಿಕಾಗೋಷ್ಠಿ ಕರೆದ್ರೆ, ರಾಜಕಾರಣ ಬಿಟ್ಟು ತಾಲೂಕಿನ ಜನತೆ ಏನು 2.5 ಲಕ್ಷ 3 ಲಕ್ಷ ಜನಸಂಖ್ಯೆ ಇದೆ, ರೈತರಿದ್ದೀವಿ, ಇವ್ರ ಪರವಾಗಿ ನಿಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊತಾ ಇದನ್ನ ವಿರೋಧ ಮಾಡಬೇಡಿ. ನಮ್ಮ ಬಾಲಿನ ಏನು ಕಾನೂನದೇ ನಿಮ್ಮ ಇದಿದೆ, ಎಸ್ಟಿಮೇಟ್ ಒಂದು ತಾಂತ್ರಿಕ ವರದಿ ಇದೆ, ಅದನ್ನ ಪರಿಗಣನೆ ಮಾಡಿ ನಮ್ಮ ಭಾಗದ ನೀರು ಬರ್ಸಿ 24.